Sri harkood ವಾಹಿನಿಗೆ ಸ್ವಾಗತ.
ಮೂರನೇ ಶಿಕ್ಷಕರ ದಿನಾಚರಣೆಯ ಈ ಸುಂದರ ಸಮಾರಂಭದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಹಿರೇಮಠ ಸಂಸ್ಥಾನ ಸುಕ್ಷೇತ್ರ ಹಾರಕೂಡ ರವರೇ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗುರು ಬಸವೇಶ್ವರ ಸಂಸ್ಥಾನ ವಿರಕ್ತಮಠ ಹುಲಸೂರು ಇಲ್ಲಿನ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಬಸವ ಕಲ್ಯಾಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ಗೌರವಾನ್ವಿತ ಶರಣು ಸಲಗರ್ರವರೇ, ನಮ್ಮೊಂದಿಗೆ ವೇದಿಕೆಯಲ್ಲಿ ಆಸೀನರಾಗಿರುವ ಶ್ರೀಮತಿ ಮಾಲಾ ಬಿ ನಾರಾಯಣ್ರವರು, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ, ಹಾಗೂ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂತಹ ಸಹಾಯಕ ಆಯುಕ್ತರು ಬಸವ ಕಲ್ಯಾಣ ಶ್ರೀಯುತ ಪ್ರಕಾಶ್ ಕುದುರಿಯವರೇ, ಬಸವ ಕಲ್ಯಾಣ ಹಾಗೂ ಹುಲಸೂರು ತಾಲೂಕಿನ ತಹಸೀಲ್ದಾರರೇ, ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ನಗರಸಭೆ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಯುತ ರಾಜುರವರೇ, BO ಆಗಿರ್ತಕ್ಕಂತಹ ಶ್ರೀಯುತ ಸಿದ್ದವೀರಯ್ಯ ರುದ್ನೂರ್ರವರೇ ಮತ್ತು ಸಮಸ್ತ ಅಧಿಕಾರಿ ಬಂಧುಗಳೇ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಶಿಕ್ಷಕ ಸಂಘಗಳ ಗೌರವಾನ್ವಿತ ಪದಾಧಿಕಾರಿಗಳೇ, ವೇದಿಕೆಯ ಎದುರು ಕುಳಿತಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಶಿಕ್ಷಕರೇ, ಶಿಕ್ಷಕಿಯರೇ, ಮುದ್ದಿನ ಮಕ್ಕಳೇ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ನಾನು ಈ ಕಾರ್ಯಕ್ರಮದಲ್ಲಿ ಈ ಒಂದು ವೇದಿಕೆಯ ಮೂಲಕ ಸಮಸ್ತ ಶಿಕ್ಷಕರಿಗೆ ಅತ್ಯಂತ ಹೃದಯಪೂರ್ವಕವಾದಂತಹ ಶಿಕ್ಷಕರ ದಿನದ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಶುಭಾಶಯಗಳು. ವಾಸ್ತವಿಕವಾಗಿ ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆ ಅನ್ನುವುದನ್ನು ನಾವು ನೀವೆಲ್ಲರೂ ಒಂದು ಒಳ್ಳೆಯ ರೀತಿಯಲ್ಲಿ ಆಚರಿಸ್ತೇವೆ. ಅದು ಇದೇ ರೀತಿ ಆಚರಿಸಬೇಕು ಅಂತ ಒಂದು ನಾವು ಫ್ರೇಮ್ ವರ್ಕೇ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಹೀಗೀಗೇನೆ ಇರಬೇಕು ಅಂತ ನಾವೆಲ್ಲರೂ ಆ ದಿನ ಸಂಭ್ರಮಿಸುತ್ತೇವೆ. ಬಹುತೇಕ ಶಿಷ್ಯಂದರು, ಸಹೋದ್ಯೋಗಿಗಳು ನಮಗೆ ಶುಭಾಶಯಗಳ ಮಹಾಪೂರವನ್ನು ಹೇಳ್ತಾರೆ. ನೀವು ಶಿಕ್ಷಕರು, ನೀವು ಗುರುಗಳು, ನಿಮ್ಮಿಂದ ನಮ್ಮ ಬದುಕು ನಿರ್ಮಾಣವಾಯಿತು ಎಂಬಿತ್ಯಾದಿ ಪದಗಳಿಂದ ನಮಗೆ ಶುಭಾಶಯಗಳನ್ನ ಹೇಳಬೇಕಾದ್ರೆ ಶಿಕ್ಷಕರಾಗಿರುವ ನಮಗೆ ಅದೊಂದು ರೀತಿಯ ಅನಿರ್ವಚನೀಯವಾದಂತಹ ಸಂತೋಷ ಉಂಟಾಗ್ತದೆ. ನಮಗೆ ತುಂಬಾ ಸಂತೋಷ ಆಗುತ್ತೆ. ನಾವು ಶಿಕ್ಷಕರಾಗಿದ್ರೇನು ನಮ್ಮ ಶಿಷ್ಯ ಯಾರೋ ಒಬ್ಬಾತ KAS officer ಆಗಿದ್ರೆ, ನೋಡ್ರಿ ಇವ ನನ್ನ ಶಿಷ್ಯ, ತುಂಬಾ ಅಭಿಮಾನದಿಂದ ಪರಿಚಯ ಮಾಡಿಕೊಳ್ತೇವೆ, ತುಂಬಾ ಅಭಿಮಾನದಿಂದ ಅದನ್ನ ಹೇಳಿಕೊಳ್ತೇವೆ. ಸೊ ಶಿಕ್ಷಕನ ಗುಣ ಅಂಥದ್ದು. ತನ್ನ ಶಿಷ್ಯ ತನ್ನನ್ನು ಮೀರಿ ನಿಂತಾಗ ಆತನಿಗೆ ಆಗುವ ಆನಂದ ಇದೆಯಲ್ಲ, ಆ ಆನಂದಕ್ಕೆ ಬೆಲೆ ಕಟ್ಟುವುದಕ್ಕೆ ಸಾಧ್ಯ ಇಲ್ಲ. ಇದು ಬದುಕಿನ ಸತ್ಯವೂ ಹೌದು. ನಾವೆಲ್ಲರೂ ಈಗ ಶಿಕ್ಷಕ ವೃತ್ತಿಯಲ್ಲಿ ಇದ್ದೇವೆ. ಶಿಕ್ಷಕ ವೃತ್ತಿಯಲ್ಲಿ ಇದ್ದೇವೆ ಎಂದಾಗ ನಾವು ಕೇವಲ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜೀವನ ಪರಿಚಯ ಮಾಡಿಕೊಳ್ಳುವುದಾಗಲಿ ಅಥವಾ ಸಾವಿತ್ರಿಬಾ ಫುಲೆರವರು ಎಷ್ಟು ಶ್ರಮಪಟ್ಟರು ಎಂದು ಸ್ಮರಿಸುವುದಾಗಲಿ, ಅದು ಒಂದಟ್ಟಿಗೆ ಇದ್ದರೂ ಸಹ ಮೊದಲು ನಾವು ಎಷ್ಟರ ಮಟ್ಟಕ್ಕೆ ಈ ಒಂದು ಹುದ್ದೆಗೆ ನ್ಯಾಯ ಒದಗಿಸ್ತಾ ಇದ್ದೀವಿ ಅನ್ನುವುದನ್ನ ಆತ್ಮಾವಲೋಕನ ಮಾಡಿಕೊಳ್ಳುವ ಕಾಲ ಈ ಶಿಕ್ಷಕ ದಿನಾಚರಣೆ ಆಗಬೇಕು. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದ್ರೆ ಈ ಭಗವದ್ಗೀತೆಯಲ್ಲಿ ಒಂದ್ಸಲ ಕೃಷ್ಣ ಹೇಳ್ತಾನೆ, ಏನ್ ಹೇಳ್ತಾನೆ ನೋಡಿ, ಪ್ರತಿಯೊಬ್ಬರ ಜೀವನದಲ್ಲಿ ಒಮ್ಮೆ ಆತ್ಮ ಪರಿವರ್ತನೆಯ ದಿನ ಬಂದೇ ಬರ್ತದೆ, ಆತ್ಮ ಪರಿವರ್ತನೆ ಮಾಡ್ಕೊಳ್ಳೋ ದಿನ ಬಂದೇ ಬರ್ತದೆ ಅಂತ, ಬಂದೇ ಬರ್ತದೆ, it's guarantee, guarantee ಬರ್ತದೆ. ಆದ್ರೆ ನಾನು ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಹೇಳ್ತಿಲ್ಲ, ಮೊದಲು ಆತ್ಮ ಅವಲೋಕನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮೊದಲು ಪರಿಶೀಲನೆ ಮಾಡ್ಕೊಳ್ಳಿ, ವೆದರ್ I am correct, ನಾನು ಸರಿ ಇದ್ದೀನಾ ಈ ಹುದ್ದೆಗೆ, ಗುರು ಎನ್ನುವ ಪದಕ್ಕೆ ನಾನು ಸರಿಯಾಗಿ ಇದ್ದೇನಾ? ಗುರು ಎಂದರೆ ಎರಡು ಮಾತ್ರ ಕಾಲ ತೂಕ ಜಾಸ್ತಿ, ಲಘು ಎಂದರೆ ಒಂದು ಮಾತ್ರ ತೂಕ ಕಡಿಮೆ. ನಾನು ಗುರುವಾಗಿದ್ದೇನಾ ಲಘುವಾಗಿದ್ದೇನಾ? ಸ್ವಲ್ಪ ನಮ್ಮನ್ನ ನಾವು ಪರಿಶೀಲನೆ ಮಾಡಿಕೊಳ್ಳುವ ಯೋಗ್ಯವಾದ ದಿನ ಯಾವುದಾದ್ರೂ ಇದ್ರೆ ಅದು ಶಿಕ್ಷಕರ ದಿನಾಚರಣೆ. ಇವತ್ತು ಗಮನಿಸಿ, ಒಂದಾನೊಂದು ಕಾಲದಲ್ಲಿ ನಮ್ಮ ಇವರು ಯಾರು DO ಹೇಳ್ಬೇಕಾದ್ರೆ ಹೇಳಿದ್ರು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಎಷ್ಟು ಒಳ್ಳೆ ಶ್ಲೋಕ ಹೇಳಿದ್ರು, ಹೌದಲ್ವಾ? ನಾವೆಲ್ಲ ಮಕ್ಕಳಾಗಿದ್ದಾಗ ಅದು ನಮಗೆ ಪ್ರಾರ್ಥನಾ ಗೀತೆ ಆಗಿತ್ತು, ಹಾಡ್ತಾ ಇದ್ವಿ ನಾವು ಅದನ್ನು. ಹಾಗೆ ನಮ್ಮನ್ನ ಗುರುವನ್ನ ಕಾಣುವಂತೆ ಹೇಳಲಾಗಿತ್ತು. ಗುರು ನಮಗೆ ಮೋಕ್ಷ ಪ್ರಾಪ್ತಿ ಮಾಡ್ತಾನೆ, ಮೋಕ್ಷದ ಮಾರ್ಗವನ್ನ ಸೂಚಿಸ್ತಾನೆ. ಹಾಗಾಗಿ ಗುರು ಆತ ಬ್ರಹ್ಮನಿಗೆ ಸಮ, ವಿಷ್ಣುವಿಗೆ ಸಮ, ಹರಿಗೆ ಸಮ, ಹರನಿಗೆ ಸಮ ಇತ್ಯಾದಿ ಹೇಳಿಕೊಡಲಾಗಿತ್ತು ನಮಗೆ ಮಕ್ಕಳಾಗಿದ್ದಾಗ. ಈಗ ನಾವು ಶಿಕ್ಷಕ ವೃತ್ತಿಗೆ ಬಂದಿರುವವರು ಆ ವೃತ್ತಿಯ ಘನತೆಯನ್ನ ಎತ್ತಿ ಹಿಡಿಯುತ್ತಿದ್ದೇವೆಯೇ ಇಲ್ಲವೇ? ಇಲ್ಲ ಎನ್ನುವುದಾದಲ್ಲಿ ನಮ್ಮ ಮನಸ್ಸಿನಲ್ಲಿ ಅಂತಹ ಏನಾದರೂ ಅಭಿಪ್ರಾಯ ಹುಟ್ಟಿದ ಪಕ್ಷದಲ್ಲಿ ನಾನು ಇದಕ್ಕೆ ನ್ಯಾಯವನ್ನ ಹೇಗೆ ಕೊಡಬೇಕು?
ಮೂರು ವಿಧದಲ್ಲಿ ಯೋಚನೆ ಮಾಡಿ. ಮೊದಲನೇದಾಗಿ ಗುರು ಎಂದರೆ ಏನಾಗಿರ್ಬೇಕು? ತೂಕ ಇರಬೇಕು ಅಂತ ಹೇಳಿದೆ. ಯಾವ ತೂಕ? ಜ್ಞಾನದ ಅಭಾರ. ಜ್ಞಾನವನ್ನ ತುಂಬಿಕೊಂಡಿದ್ದೀರೆಯೇ ನೀವೆಲ್ಲರೂ? ನಿಮ್ಮ ತಲೆಯಲ್ಲಿ ಸಿಕ್ಕಾಪಟ್ಟೆ ಜ್ಞಾನ ಇದೆಯಾ? ಅದರ ಇಂಧನ ಭರ್ತಿ ಇದೆಯಾ? ಅಥವಾ ಖಾಲಿ ತಲೆನಾ? ಇವತ್ತಿನ ವಿದ್ಯಾರ್ಥಿಗಳಿಗೆ ಅನೌಪಚಾರಿಕ ಶಿಕ್ಷಣದ ಮಾರ್ಗಗಳಿಂದ ಕಲಿತುಕೊಳ್ಳುವ ತುಂಬಾ ಅವಕಾಶಗಳಿದ್ದಾವೆ. ನಾವು ನೀವು ವಿದ್ಯಾರ್ಥಿಗಳಿದ್ದಾಗ ನಮಗೆ ಸಿನಿಮಾ ಬಿಟ್ರೆ ಬೇರೆ ಗೊತ್ತಿರಲಿಲ್ಲ. ಈಗಿನ ಮಕ್ಕಳು ಬೇರೆ ಬೇರೆ ಮಾರ್ಗದಿಂದ ವಿದ್ಯೆಯನ್ನ, ಜ್ಞಾನವನ್ನ ಪಡ್ಕೊಳ್ತಾರೆ. ಶಿಕ್ಷಕರನ್ನೇ ಪರೀಕ್ಷಿಸುತ್ತಾರೆ. ಶಿಕ್ಷಕರನ್ನೇ, ಸರ್ ಯಾವುದೋ ದೇಶದಲ್ಲಿ ಸೊಳ್ಳೆನೇ ಇಲ್ವಂತಲ್ಲ, ನಿಮ್ಗೆ ಗೊತ್ತಾ ಸರ್ ಅಂತಾರೆ. ಲೇ ಮುಂಡೆದೆ, ನಿಮ್ಗೆ ಅದೆಲ್ಲ ಏನ್ ಗೊತ್ತಿಲ್ಲ, ಸುಮ್ಮನೆ ಕುತ್ಕೊ ಅಂತ ನೀವು ಬೈದ್ರೆ ಅವ್ರು ಪಕ್ಕ ಪಕ್ಕ ಮಾತಾಡ್ಕೊಳ್ತಾರೆ, ನಾನು ಹೇಳಿಲ್ವಾ ನಮ್ಮ ಮೇಷ್ಟ್ರಿಗೆ ಏನೂ ಬರೋದಿಲ್ಲ ಅಂತ. ಮುಗಿದೋಯ್ತು, ಮೇಷ್ಟ್ರ ಮರ್ಯಾದೆ ಅಲ್ಲೇ ಹಾಳು. ಅವು ಟೆಸ್ಟ್ ಮಾಡ್ತಾರೆ, ನಿಮ್ಮನ್ನ ಟೆಸ್ಟ್ ಮಾಡ್ತಾರೆ. ಎಲ್ಲೋ ಟ್ಯೂಷನ್ಗೆ ಹೋಗ್ತಾರೆ, ಅಲ್ಲಿ ಯಾವುದೋ ಒಂದು ಪಾಯಿಂಟ್ ಕಲ್ತ್ಕೊಂಡ್ಬರ್ತಾರೆ, ಸೇಮ್ ಪಾಯಿಂಟ್ ನಿಮಗ್ ಕೇಳ್ತಾರೆ. ಕೇಳ್ತಾ ಇದ್ದಂಗೆ ನೀವು ಕಕ್ಕಾಬಿಕ್ಕಿ ಆಗ್ತೀರಾ. ನಿಮ್ ಮುಖ ನೋಡೇ ಮಕ್ಳಿಗೆ ಗೊತ್ತಾಗ್ಬಿಡ್ತದೆ, ನೋಡುವ ನಾನು ಹೇಳಿಲ್ವಾ ನಮ್ಮ ಮೇಷ್ಟ್ರಿಗೆ ಏನು ಗೊತ್ತಿಲ್ಲ. ಸೊ ದಯವಿಟ್ಟು ತಿಳ್ಕೊಳ್ರಿ, ಏನೂ ಗೊತ್ತಿಲ್ಲದ ಮೇಷ್ಟ್ರುಗಳು ಆಗಿದ್ದೀವಾ? ಮೊದಲನೇ ಆತ್ಮಾವಲೋಕನ ಪ್ರಶ್ನೆ, ಫಸ್ಟ್ ಪಾಯಿಂಟ್. ಯಾಕೆ ಇತ್ತೀಚೆಗೆ ಶಿಕ್ಷಕರಾಗಿರುವ ನಾವು ಓದುವುದನ್ನ ನಿಲ್ಲಿಸ್ಬಿಟ್ಟಿದ್ದೇವೆ. ರಾಧಾಕೃಷ್ಣನ್ರವರೇ ಒಂದು ಮಾತಿದೆ, ಅದ್ಭುತವಾದ ಮಾತು, ಅವರು ಹೇಳಿರ್ತಕ್ಕ ಅವರ ಭಾಷಣದಲ್ಲಿ ಕೋಟ್ ಆಗಿರೋದು. ಎಲ್ಲಿಯವರೆಗೆ ಒಬ್ಬನು ಓದುವುದನ್ನು ನಿಲ್ಲಿಸಿ ಬಿಡುತ್ತಾನೆಯೋ ಆತ ಅಲ್ಲಿಯೇ ನಿಂತ ನೀರಾಗಿ ಬಿಡುತ್ತಾನೆ. ಸ್ಟಾಪ್, ಮುಗಿದೋಯ್ತು. ನಿಂತ ನೀರು ಕೊಳತು ವಾಸನೆ ಬಂದಂಗೆ ಮುಗಿದೋಯ್ತು. ಎಷ್ಟೋ ಜನ ನಮ್ಮಲ್ಲಿ ಶಿಕ್ಷಕರು ನಾವು ಓದುವುದನ್ನು ಬಿಟ್ಟಿದ್ದೇವೆ. ಯಾಕಂದ್ರೆ ನಮ್ಮ ಕೈನಲ್ಲಿ ತಲೆ ತಗ್ಗಿಸಿ ಇಟ್ಕೊಳ್ಳೋದಕ್ಕೆ ಮೊಬೈಲ್ ಒಂದು ಬಂದ್ಬಿಟ್ಟಿದೆ ಸರ್. ಅದ್ರಾಗೂ ಜಾಸ್ತಿ ಓದೋದಿಲ್ಲ ನಾವು. ರೀಡ್ ಮೋರ್ ಅಂತ ಏನಾದ್ರೂ ಬ್ಲೂ ಕಲರ್ನಲ್ಲಿ ಇದ್ರೆ ಅದನ್ನ ಮುಂದಕ್ಕೆ ತಳ್ಳಿಬಿಡ್ತೀವಿ, ಓದೋದೇ ಇಲ್ಲ. ನಮ್ಗೆ ಓದೋದಕ್ಕೆ ಟೈಮ್ ಇಲ್ಲ sir. First point. Second point, ಗುರು ವ್ಯಕ್ತಿತ್ವವನ್ನ ನಿರ್ಮಿಸುತ್ತಾನೆ, ನಿರ್ಮಿಸಲು ಯೋಗ್ಯ ವ್ಯಕ್ತಿತ್ವ ಉಳ್ಳವನಾಗಿರುತ್ತಾನೆ. ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ವ್ಯಕ್ತಿತ್ವವನ್ನು ನಿರ್ಮಿಸುತ್ತಾನೆ, ವ್ಯಕ್ತಿತ್ವ ಉಳ್ಳವನಾಗಿರುತ್ತಾನೆ. ವ್ಯಕ್ತಿತ್ವ ನಿರ್ಮಿಸ್ತಿರೋ ಬಿಡ್ತಿರೋ ಎರಡನೇ ಪ್ರಶ್ನೆ, ಅದನ್ನ ಆಮೇಲೆ ಇಟ್ಕೊಳ್ಳೋಣ. ಮೊದಲನೇದು, ನಮ್ಮನ್ನ ನಾವು ಪರಿಶೀಲಿಸಿಕೊಳ್ಳೋಣ. ಮೇಷ್ಟ್ರು ಅಥವಾ ಟೀಚರ್ ಅಂತ ಹೇಳಿಕೊಳ್ಳುವ ಯೋಗ್ಯವಾದಂತಹ ವ್ಯಕ್ತಿತ್ವ ನನ್ನಲ್ಲಿ ಇದೆಯೇ? ನಾನು ಎಷ್ಟರ ಮಟ್ಟಕ್ಕೆ ಆ ಹುದ್ದೆಗೆ ಆ ಮೂಲಕ ನ್ಯಾಯ ಕೊಡ್ತಾ ಇದ್ದೇನೆ? ಈ ಪ್ರಶ್ನೆ ನೀವು ಕೇಳ್ಕೊಂಡ್ರೆ ಸತ್ಯವಾಗ್ಲೂ ಹೇಳ್ತೀನಿ, 90% ನಿಮ್ಮ ಹತ್ರ ಅದಕ್ಕೆ ಉತ್ತರ ಇರುವುದಿಲ್ಲ. ಯಾಕೆ? ಇವತ್ತು ನೋಡ್ರಿ ನ್ಯೂಸ್ ಪೇಪರ್ಗಳನ್ನು ನೋಡ್ರಿ, ನ್ಯೂಸ್ ಪೇಪರ್ ಏನು, ಶಿಕ್ಷಕನಿಂದಲೇ ವಿದ್ಯಾರ್ಥಿನಿಯ ಮೇಲೆ ಲೈಂಗಿಕ ಕಿರುಕುಳ, ಪೋಕ್ಸೋ ಹಗರಣದಲ್ಲಿ ಆತನ ಮೇಲೆ ಕೇಸು ದಾಖಲಿಸಲಾಗಿದೆ.
ಗುರು ಮತ್ತೆ ಶಿಷ್ಯ ಅಥವಾ ಶಿಷ್ಯೆಯ ಸಂಬಂಧ ಎಂಥದ್ದು? ತಂದೆ ತಾಯಿಗೆ ಮೀರಿದ ಸಂಬಂಧ. ತಂದೆ ತಾಯಿಗೆ ಮೀರಿದ ಸಂಬಂಧ. ತಂದೆ ತಾಯಿ ಅಷ್ಟೇ ಹೇಳ್ಬಿಡ್ಬೇಡ್ರಿ, ಅದಕ್ಕೆ ಮೀರಿದ ಸಂಬಂಧ. ಆ ಸಂಬಂಧವನ್ನ ಎಷ್ಟರ ಮಟ್ಟಕ್ಕೆ ನಮ್ಮ ಗುರುಗಳು ಅನುಪಾಲಿಸುತ್ತಿದ್ದಾರೆ? ತುಂಬಾ ಮುಖ್ಯವಾದ ಪ್ರಶ್ನೆ. ಎಷ್ಟರ ಮಟ್ಟಕ್ಕೆ ನಾನು ನನ್ನ ತರಗತಿಗಳಲ್ಲಿ ನಾನು ಅಂಬೇಡ್ಕರ್ನಾಗಿದ್ದೇನೆ, ನಾನು ಅಂಬೇಡ್ಕರ್, ನಾನು ಅಂಬೇಡ್ಕರ್ ಅಂತ ಹೇಳಿದ್ರೆ ನನ್ನ ಹೆಸರು ನನ್ನ ವಿದ್ಯಾರ್ಥಿಗೆ ಬರುವ ಹಾಗೆ ಮಾಡಿದ್ದೇನೆ. ಹಾಗೆ ಯೋಚನೆ ಮಾಡುವ ಕಾಲ ಇದೆ. ಹಾಗಾಗಿ ದಯವಿಟ್ಟು ಆತ್ಮಾವಲೋಕನ ಮಾಡಿಕೊಳ್ಳಿ, ಆತ್ಮಾವಲೋಕನ ಮಾಡಿಕೊಳ್ಳಿ. ಕೊನೆ ಕೆಲಸ, ಕೊನೆ ಮೂರನೇದು. ನಾನು ಮೂರನೇದನ್ನ ಕೊನೆ ಅಂತ ಹೇಳೋದಿಲ್ಲ, ಇನ್ನೂ ಇರ್ಬೋದು ಉದ್ದುದ್ದಕ್ಕೆ. ನಾನು ಮೂರು ಮುಖ್ಯವಾದದ್ದನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಷ್ಟೇ. ಕೊನೆಯ ಆತ್ಮಾವಲೋಕನ, ನಾನು ಸಂಬಳ ತಗೊಳ್ತಾ ಇದ್ದೀನಲ್ಲ, ವೇತನವನ್ನ ಪಡೆಯುತ್ತಿದ್ದೇನಲ್ಲ, ಆ ವೇತನಕ್ಕೆ ತಕ್ಕ ಹಾಗೆ ಅಥವಾ ಅದಕ್ಕೂ ಮೀರಿ ನಾನು ಶ್ರಮ ಪಡುತ್ತಿದ್ದೇನೆಯೇ ಎನ್ನುವ ಪ್ರಶ್ನೆ. ಯಾಕೆ ನನಗೆ ಸಂಬಳ ಬರ್ತಾ ಇರೋದು? ಯಾರ ಹಕ್ಕಿನ ಪಾಲು? ಮಕ್ಕಳ ಹಕ್ಕಿನ ಪಾಲು. ಮಕ್ಕಳ ಹಕ್ಕದು, ಮಕ್ಕಳದು ಪಾಲದು. ಮಕ್ಕಳು ಸ್ಕೂಲಲ್ಲಿ ಇರೋದ್ರಿಂದಲೇ ನಿಮಗೆ ಸಂಬಳ ಬರ್ತಾ ಇರೋದು. 5 ಮಕ್ಕಳು 4 ಮಕ್ಕಳು ಇದೆ ಅಂದ್ರೆ DDPIಗಳು BEOಗಳು ತೀರ್ಮಾನ ಮಾಡ್ಬಿಡ್ತಾರೆ, ಸ್ಕೂಲ್ ಮುಚ್ಚಿಸ್ರಿ ಮೊದಲು, ಯಾರು ಅಷ್ಟೊಂದು ಸಂಬಳ ಕೊಡ್ತಾರೆ ಅಂತ. ಮೊದಲನೇ ತೀರ್ಮಾನನೇ ಮುಚ್ಚಿಸ್ರಿ ಅಂತೀವಿ ನಾವು. ಹಾಗಾಗಿ ಅದು ಮಕ್ಕಳ ಪಾಲು. ಆ ಮಕ್ಕಳ ಪಾಲಿನ ಸಂಬಳ ತಗೊಂಡು ನಾವು ತಿಂತಾ ಇರ್ತಿದ್ವಲ್ಲ, ಅದಕ್ಕೆ ನಾನು ಯೋಗ್ಯವಾಗಿ ಕೆಲಸ ಮಾಡುತ್ತಿದ್ದೇನೆಯೇ? ಈ ಪ್ರಶ್ನೆನ ದಯವಿಟ್ಟು ನಾವು ಏನಾದ್ರೂ ನಮ್ಮನ್ನ ನಾವು ಕೇಳಿಕೊಂಡ್ರೆ ನಾವು ಬೆವೆತು ಬಿಡುತ್ತೇವೆ. ಓ ಹೀಗ ಥು, ಎಂತ ನಾನು ಸುಧಾರಿಸ್ಕೋಬೇಕು, ನಾನು ನನ್ನನ್ನು ನಾನು ಬದಲಾಯಿಸಿಕೊಳ್ಬೇಕು, ನನ್ನ ಆತ್ಮ ಪರಿವರ್ತನೆ ಮಾಡಿಕೊಳ್ಬೇಕು ಎನ್ನುವ ನಿಜವಾದಂತಹ ಒಂದು ಭಾವನೆ ನಿಮ್ಮಲ್ಲಿ ಕೆರಳಿದರೆ ಇವತ್ತು ಶಿಕ್ಷಕ ದಿನಾಚರಣೆ ಮಾಡುವುದಕ್ಕೆ ನಾವು ನೀವು ಎಲ್ಲರೂ ಯೋಗ್ಯರು ಎಂದು ಅರ್ಥ ಮಾಡಿಕೊಳ್ಳಬಹುದು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಬಸವ ಕಲ್ಯಾಣ ಮತ್ತು ಹುಲಸೂರು ಎರಡೂ ತಾಲೂಕಿನ ಶಿಕ್ಷಕ ದಿನಾಚರಣೆಯನ್ನ ನಮ್ಮ ಹಾರಕೂಡ ಸಂಸ್ಥಾನದಲ್ಲಿ ಮಾನ್ಯ ಆದರಣೀಯ ಗುರುಗಳ ಸಾನ್ನಿಧ್ಯದಲ್ಲಿ ಇವತ್ತು ನಡೀತಾ ಇದೆ. ನನಗೆ ಅವರೊಂದಿಗೆ ಮಾತಾಡಬೇಕಾದ್ರೆ ಅನ್ನಿಸ್ತು, ಇಲ್ಲೊಂದು ನಾವು ಮಸೀದಿಯನ್ನು ಜೀರ್ಣೋದ್ಧಾರ ಮಾಡಿದ್ದೇವೆ. ನಾವು ನಮ್ಮ ಈ ಒಂದು ಹಾಲ್ ಏನಿದೆ, ನಾವು ಬಡವರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಇದನ್ನು ನೀಡ್ತಾ ಇದ್ದೇವೆ ಎಂಬ ಇತ್ಯಾದಿ ಅವರ ಮಠದ ಮೂಲಕ ಸಾಮಾಜಿಕ ಕಳಕಳಿಯ ಕೆಲವು ಮಾತುಗಳನ್ನು ಕೇಳೋದಕ್ಕೆ ಇಷ್ಟ ಆಯಿತು. ನಾವು ನೀವು ಮಾತಾಡ್ಬೇಕಾದ್ರೆ ಹೇಳ್ತೇವೆ, ಸರ್ವ ಜನಾಂಗದ ಶಾಂತಿಯ ತೋಟ ಇತ್ಯಾದಿ ಎಲ್ಲ ಮಾತಾಡ್ತೇವಲ್ಲ, ಅದು ಸತ್ಯವಾಗ್ಲೂ ಎಲ್ಲಾದ್ರೂ ಇದೆ ಅಂದ್ರೆ ಇಂತಹ ಮಠ ಮಾನ್ಯಗಳು ಇರುವುದರಿಂದ ಇದೆ ಅಂತ.
ನನಗೆ ಅದು ತುಂಬಾ ಖುಷಿ ಆಯ್ತು ಅವ್ರ ಬಾಯಿಂದ ಕೇಳಿ. ಅಂತಹ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಶಿಕ್ಷಕರ ದಿನಾಚರಣೆಯಲ್ಲಿ ಇದರ ಒಂದು ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂತಹ ಮಾನ್ಯ ಶರಣು ಸಲಗರವರಿಗೆ ನಾನು ಅಭಿನಂದನೆ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಅವರು ಎಷ್ಟು human friendly as well as public friendly ಯಾವ ರೀತಿ ಇದ್ದಾರೆ ಅಂದ್ರೆ, ಸಮುದಾಯದೊಂದಿಗೆ ಒಳ್ಳೆಯ ಸಂಬಂಧ ಹೊಂದುವವನೇ ಉತ್ತಮ ನಾಯಕ ಅಂತ. That is the point. ಎಲ್ಲಿ ಸಂಬಂಧ ಇಲ್ಲ, ನೀನ್ ಬರಬೇಡ ನನ್ನ ಹತ್ರಕ್ಕೆ ಅಂತ ಹೇಳ್ತಾ ಇದ್ದಾಗೆ ಲೀಡರ್ಶಿಪ್ ಸತ್ತೋಯ್ತು. ಆದ್ರೆ ಅವರನ್ನ ನಾನು ಗಮನಿಸ್ತಾ ಇದ್ದೇನೆ, ಯಾವ ರೀತಿ ಅವರು ಉತ್ತಮ ಸಂಬಂಧ ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನನ್ನೊಂದಿಗೆ ಕುಳಿತಿದ್ದಾಗ ಸ್ವಾಮಿಗಳು ಅದನ್ನೇ ಹೇಳಿದ್ರು, ಫಸ್ಟ್ ಟೈಮ್ ಇಷ್ಟು ಜನ ಈ ಒಂದು ಸಮುದಾಯ ಭವನದಲ್ಲಿ ಸೇರಿದ್ದಾರೆ ಅಂತ. ಈ ಕೀರ್ತಿನೂ ನಮ್ಮ ಶಿಕ್ಷಕರಿಗೆ ಬರ್ತದೆ. ಹಾಗಾಗಿ ನಾನು ಸಮಸ್ತ ಶಿಕ್ಷಕ ಗಣದ ಪರವಾಗಿ, ಅಧಿಕಾರಿಗಳ ಪರವಾಗಿ, ಇಲಾಖೆಯ ಪರವಾಗಿ ನನ್ನ ವೈಯಕ್ತಿಕವಾದಂತಹ ಗೌರವಪೂರ್ವಕವಾದಂತಹ ಧನ್ಯವಾದಗಳನ್ನ ಸ್ವಾಮಿಗಳಲ್ಲಿ ಸಲ್ಲಿಸುವುದಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈ ಎಲ್ಲ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಸಮಸ್ತ ಶಿಕ್ಷಕ ಸಂಘಗಳ ಪದಾಧಿಕಾರಿಗಳಿಗೆ, ಎಲ್ಲ ಶಿಕ್ಷಕರಿಗೆ ಮತ್ತೊಮ್ಮೆ ನಾನು ನನ್ನ ಪರವಾಗಿ ಅತ್ಯ ಅಮೂಲ್ಯವಾದಂತಹ ಶುಭಾಶಯಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು. Thank you.
ಮಾನ್ಯ ಉಪನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಸಲೀಂ ಪಾಷಾ ಸರ್ ಅವ್ರ ಮಾತಿಗೆ ಯಾಕೆ ತೂಕ ಅದ, ಯಾಕೆ ಎಲ್ಲರೂ ಅವ್ರ ಮಾತಿಗೆ ತಲೆ ಬಾಗ್ತಾರ, ಯಾಕೆ ಮಾತು ಕೇಳ್ತಾರ ಅಂತಂದ್ರ, ನಾವು ಗಮನಿಸಿರ್ತಂತೆ ಅವ್ರ ನಡೆ ಮತ್ತು ನುಡಿಯಲ್ಲಿ ವ್ಯತ್ಯಾಸ ಇಲ್ಲ. ನಡೆದಿದ್ದನ್ನ ನುಡಿತಾರ, ನುಡಿದಿದ್ದನ್ನ ನಡೀತಾರ. ಅಂತಹ ಆದರ್ಶ ಅಧಿಕಾರಿ ನಮ್ಮೊಂದಿಗಿದ್ದು ಇವತ್ತಿನ ನಮ್ಮ 63ನೇ ಶಿಕ್ಷಕರ ದಿನಾಚರಣೆ ಪುಣ್ಯಭೂಮಿ ಹಾರ್ಕೂಡ್ನಲ್ಲಿ ಆಗಮಿಸಿದ್ದಾರೆ. ನಮ್ಮೆಲ್ಲ ಶಿಕ್ಷಕ ಬಾಂಧವರು ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ನಮ್ಮ ಒಬ್ಬ ಒಳ್ಳೆಯ ಅಧಿಕಾರಿಗಳಿಗೆ, ಒಳ್ಳೆಯ ವಾಗ್ಮಿಗಳಿಗೆ ಧನ್ಯವಾದನ ಅರ್ಪಿಸೋಣ. Thank you sir, once again thank you very much. ಅವ್ರು ಮತ್ತೆ ಹುಮ್ನಾಬಾದ್ನ ಶಿಕ್ಷಕರ ದಿನಾಚರಣೆಯಲ್ಲಿ ಭಾಗವಹಿಸಬೇಕಾಗಿದೆ, ಹಾಗಾಗಿ ತಮಗೆ ಅನುಮತಿಯನ್ನ ಕೇಳ್ತಾ ಇದ್ದಾರೆ. ಧನ್ಯವಾದಗಳು ಸರ್.
ಸರ್, ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಗೆ ತಾವು ಉಪನ್ಯಾಸಕರ ಅಂತ ಹೇಳಿ ಕರಿತೀರಿ. ಬಟ್ ಈ ವರ್ಷ ಮಠದಲ್ಲಿ ಕಾರ್ಯಕ್ರಮ ಇದೆ, ಉಪನ್ಯಾಸ ಬೇಡ ಅಂತಕ್ಕಂಥ ಒಂದು ಮಾತನ್ನ ಪೂರ್ವಭಾವಿ ಸಭೆಯಲ್ಲಿ ಚರ್ಚಿಸಿ ಉಪನ್ಯಾಸ ಮಾಡಲಾರ್ದೆ, ಉಪನ್ಯಾಸಕರನ್ನ ಕರೆಸಲಾರ್ದೆ ಕಾರ್ಯಕ್ರಮ ಮಾಡಿದ್ವಿ. ಉಪನ್ಯಾಸಕರ ಎರಡು ಪಟ್ಟು ಉಪನ್ಯಾಸವನ್ನ ನಮ್ಮ ಮಾನ್ಯ ಉಪನಿರ್ದೇಶಕರು ನಮಗೆ ನೀಡಿದ್ದಾರೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳುತ್ತಾ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Sri Harkood SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.